ನೀನು, ತಾಯಿ ನೀನು, ತಂದೆ ನೀನು, ತಾಯಿ ನೀನು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಳಗ ನೀನು, ತಂದೆ ನೀನು, ತಾಯಿ ನೀನು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲ, ನೀ ಅಲ್ಲದೆ ಮತ್ತಾರು ಇಲ್ಲ, ಕೂಡಲ ಸಂಗಮ ದೇವಾ, ಹಾಲಲದ್ದು ನೀರಲ್ಲದ್ದು, ಹಾಲೊಳಗದ್ದು ನೀರೊಳಗದ್ದು, ತಂದೆ ನೀನು, ತಾಯಿ ನೀನು, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಳಗ ನೀನು, ನೀ ಅಲ್ಲದೆ ಮತ್ತಾರು ಇಲ್ಲ, ನೀ ನೀನಲ್ಲದೆ ಮತ್ತಾರು ಇಲ್ಲ. ಕೂಡಲ ಸಂಗಮ ದೇವಾ, ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು. ಮೌನವಾಗಿರಲಿ, ಮೌನವಾಗಿರಲಿ. ನೀವೇನು ಹಾಡಿದ್ರಿ, ಅದಕ್ಕೇನಾರ ಅರ್ಥ ಐತೆ ನೋಡಿ. ಪರಮಾತ್ಮನ ಕೂಡ ಸಮೀಕರಣ ಮಾಡ್ಕೊಳ್ತಾ ಇದ್ದೀರಿ, ಪರಮಾತ್ಮನನ್ನು ಬೇಡಿಕೊಳ್ತಾ ಇದ್ದೀರಿ. ಯಾವ ಸಿನಾನಿಮ್ಸ್ ಯೂಸ್ ಮಾಡ್ತೀರಿ ನೋಡಿ, ಏನು ಉಪಮೆ ಕೊಟ್ಟು ಯೂಸ್ ಮಾಡ್ತೀರಿ ನೋಡಿ, ಏನು ಕರೆದ್ರಿ ಅವನ್ನ, ಯಾವ ಭಾವದಿಂದ ಕರೆದ್ರಿ ನೋಡಿ, ಅದರ ಏನು ತುಂಬಿದ್ರಿ ನೀವು, ಭಾವ ತುಂಬಿದಿರಾ, ಭಕ್ತಿ ತುಂಬಿದಿರಾ ನೋಡಿ. ಒಂದು ಕ್ಷಣ ವಿಚಾರ ಮಾಡಿ. ಹೀಗೆ ಹೇಳಬೇಕಾದ್ರೆ ಅವನ ಅವಶ್ಯಕತೆ ನಿಮಗಿತ್ತು ಅನ್ನೋದು ಭಾವ ಆ ಶಬ್ದದೊಳಗೆ ಬಂತ ನೋಡಿಕೊಳ್ಳಿ. ಮೂರು ಗೀತೆಗಳದಾವ ನಮ್ಮನ್ನು ನಾವು ತೋಡಿಕೊಳ್ಳಿಕ್ಕೆ. ಎರಡನೇ ಗೀತೆ ಗುರುಗಳೇ ಬರೆದದ್ದು. ಒಂದು ಸ್ಟಾಂಜ ಹಾಡಿಸ್ತೀನಿ ನಿಮ್ಮ ಕಡೆಯಿಂದ, ಭಾಳ ಅರ್ಥಗರ್ಭಿತ ಅದು. ಸಾಧನಾ ಮಾರ್ಗದೊಳಗೆ ಇದನ್ನು ಹಾಡಿಸ್ತಾ ಇರ್ತೇನೆ, ತುಂಬ ಪರಿಣಾಮಕಾರಿಯಾದಂಥ ಗಾಯನ ಅದು. ಪರಮಾತ್ಮನೊಂದಿಗೆ ನಿವೇದನೆ ಮಾಡ್ಕೊಳ್ತಾ ಇದ್ದೀವಿ. ನಿವೇದನೆ ನೀವು ಹೇಳಿ, ನಾನು ಹೆಂಗೆ ಹೇಳ್ತೀನಿ ಅಷ್ಟು ಹೇಳಿ ಸಾಕು. ನನ್ನ ಅಳಲನು, ನನ್ನ ಅಳಲಂದ್ರೆ ದುಃಖ, ನನ್ನ ನೋವು ಅಂತ. ನನ್ನ ಅಳಲನು ತೋಡಿಕೊಳ್ಳಲು, ಕಣ್ ತೆಗಿಬೇಡಿ ಪ್ಲೀಸ್, ಯಾರು ಕಣ್ ತೆಗೆಯತಕ್ಕದ್ದಲ್ಲ. ಅಂತರ್ಮುಖಿಯಾಗಿ ಪರಮಾತ್ಮನೊಂದಿಗೆ ಅನುಸಂಧಾನ ನಡೆದದ, ನಿಮ್ಮ ಕಷ್ಟಗಳ ನಿವೇದನೆ ಮಾಡಿಕೊಳ್ತಾ ಇದ್ದೀರಿ. ಕಣ್ ತೆಗೆದು ಡ್ರಾಮಾ ಮಾಡಬೇಡ್ರಿ. ನಿಜವಾದ ಭಕ್ತಿ, ಪ್ರೀತಿ, ಭಾವ ಉಕ್ಕೇರ್ಲಿ. ಪರಮಾತ್ಮನ ಸಂವಾದ ಮಾಡ್ತಾ ಇದ್ದೀರಿ. ನನ್ನ ಅಳಲನು ತೋಡಿಕೊಳ್ಳಲು ನಿನ್ನ ಹೊರತಾರಿರುವರು, ನಿನ್ನ ಹೊರತಾರಿರುವರು. ದೇವ ನಿನ್ನ ಹೊರತಾರಿರುವರು. ನನ್ನ ಅಳಲನು ತೋಡಿಕೊಳ್ಳಲು ನಿನ್ನ ಹೊರತಾರಿರುವರು. ದೇವ ನಿನ್ನ ಹೊರತಾರಿರುವರು. ನಿನ್ನ ಮರೆಯುತ್ತ ಜಗವ ನಂಬುತ್ತ ನಿನ್ನ ಮರೆಯುತ್ತ ಅಲೆದೆ 101ಕ್ಕೆ, ಅಲೆದೆ 101ಕ್ಕೆ ಮನಕ್ಕೆ ಶಾಂತಿಯ ಬಯಸಿ ಅಳುಕುತ,
ಮನಕ್ಕೆ ಶಾಂತಿಯ ಬಯಸಿ ಅಳುಕುತ,
ಮನಕ್ಕೆ ಶಾಂತಿಯ ಬಯಸಿ ಅಳುಕುತ,
ಮನಕ್ಕೆ ಶಾಂತಿಯ ಬಯಸಿ ಅಳುಕುತ,
ಬಂದೆ ನಿನ್ನಯ ಪಾದಕ್ಕೆ,
ಬಂದೆ ನಿನ್ನಯ ಪಾದಕ್ಕೆ,
ಬಂದೆ ನಿನ್ನಯ ಪಾದಕ್ಕೆ,
ಬಂದೆ ನಿನ್ನಯ ಪಾದಕ್ಕೆ.
ನನ್ನ ಅಳಲನು ತೋಡಿಕೊಳ್ಳಲು,
ನನ್ನ ಅಳಲನು ತೋಡಿಕೊಳ್ಳಲು
ನಿನ್ನ ಹೊರತಾರಿರುವರು,
ನಿನ್ನ ಹೊರತಾರಿರುವರು.
ದೇವ ನಿನ್ನ ಹೊರತಾರಿರುವರು.
ದೇವ ನಿನ್ನ ಹೊರತಾರಿರುವರು.
ಜನ್ಮ ಸಾಕಾಗಿಹುದು ದೇವಾ,
ಜನ್ಮ ಸಾಕಾಗಿಹುದು ದೇವ.
ತುಂಬಿ ಬರುತ್ತಿದೆ ಕುತ್ತಿಗೆ,
ತುಂಬಿ ಬರುತ್ತಿದೆ ಕುತ್ತಿಗೆ.
ನನ್ನ ಕಣ್ಣೀರೊಳಗೆ ಬಾರೈ,
ನನ್ನ ಕಣ್ಣೀರೊಳಗೆ ಬಾರೈ.
ನನ್ನ ಕಣ್ಣೀರೊಳಗೆ ಬಾರೈ,
ನನ್ನ ಕಣ್ಣೀರೊಳಗೆ ಬಾರೈ.
ಇಳಿದು ಹೃದಯದ ಭಿತ್ತಿಗೆ,
ಇಳಿದು ಹೃದಯದ ಭಿತ್ತಿಗೆ.
ಇಳಿದು ಹೃದಯದ ಭಿತ್ತಿಗೆ,
ಇಳಿದು ಹೃದಯದ ಭಿತ್ತಿಗೆ.
ನನ್ನ ಅಳಲನ್ನು ತೋಡಿಕೊಳ್ಳಲು,
ನನ್ನ ಅಳಲನ್ನು ತೋಡಿಕೊಳ್ಳಲು
ನಿನ್ನ ಹೊರತ ಇರುವರು,
ನಿನ್ನ ಹೊರತಾರಿರುವರು.
ನಿನ್ನ ಹೊರತಾರಿರುವರು.
ನಿನ್ನ ಹೊರತಾರಿರುವರು.
ಸಾವಕಾಶ ಕಂತಗಿರಿ, ಸಾವಕಾಶ ಕಂತಗಿರಿ. ಹಾಡು ಹೆಂಗಿತ್ತು? ಆದ್ರೆ ಏನು ಹಾಡಿದ್ರಿ? ಬರೀ ತುಟಿ ಮ್ಯಾಲೆ ಹಾಡಿದ್ರಿ, ಹೃದಯದಿಂದ ಯಾರು ಹಾಡಲಿಲ್ಲ. ನೋಡಿ, ದುಃಖದ ಕರೆ, ಆದ್ರೆ ಸರೆಂಡರ್ ಬರಲಿಲ್ಲ. ಇದು ನಾನು ಟೆಸ್ಟ್ ಮಾಡಿದೆ. ಜನ್ಮ ಸಾಕಾಗಿಹುದು ದೇವ ಅನ್ನಕತ್ತೀರಿ, ಅದು ಭಾವ ಬಂತನ, ಭಾವ ಬಂತನ, ಒಂದು ಕನಿ ಕಣ್ಣ ನೀರು ಜಿನುಗ್ತನ. ಕಷ್ಟನ ಇಲ್ಲ, ನಾಟಕ ಮಾಡಕತ್ತೀರಿ ನೀವು ಮಕ್ಕಳ, ನೀವು ನಾಟಕ ಮಾಡಕತ್ತೀರಿ ಸುಮ್ಮನೆ, ನಮ್ಮ ಟೈಮ್ ವೇಸ್ಟ್ ಮಾಡ್ತೀರಿ ನೀವು. ಅಷ್ಟು ಕಷ್ಟ ಇಷ್ಟು ಕಷ್ಟ ತಿಂದುಕೊಂಡು ನಿಜವಾಗಿಯೂ ನಿಮ್ಗೆ ಕಷ್ಟ ಇತ್ತಪ್ಪ ಅಂದ್ರೆ ಅಳಬೇಕಾಗಿತ್ತು ಇವತ್ತು. ಯಾರ ಕಣ್ಣಾಗ ಒಂದು ನೀರು ಬಂದ್ರಪ್ಪ ಅಂದ್ರೆ, ನೀರು ಬಂದಿಲ್ಲಪ್ಪ ಅಂದ್ರೆ ನೀವೆಲ್ಲರೂ ನಾಟಕಕಾರ ಅದರಿ, ನಾಟಕಕಾರ ಸುಮ್ಮನೆ ಮತ್ತೊಬ್ಬರದು ಇದನ್ನ ತಗೋಬೇಕಂತ ಮಾಡಕತ್ತೀರಿ ನಾಟಕ. ನಾನು ಭಯಂಕರ ದುಃಖ ಐತವ, ನನ್ ಸಾಕಾಗೈತವ, ಇವ ನನ್ನ ಗಂಡು ಹೊಡಿತು ಇವ, ಮತ್ತೆ ಒಳಗ ಸಮಯ ಒಳ ದುಃಖನೇ ಇಲ್ಲ ಅದು ನಿಮಗೆ. ನಾಟಕ, ನಾಟಕ ಕಂಪ್ನಿ, ನಾಟಕ ಕಂಪ್ನಿ.
ಇಲ್ಲ ಗುರುಜಿ, ಸ್ವಲ್ಪ ಜನ ಹೇಳ್ಕೊಳಕ್ಕೆ ಇದು ತೋರಿಸ್ಕೊಳಕ್ಕೆ ಇಷ್ಟಪಡಲ್ಲ, ಒಂದು ತೋರಿಸ್ಕೊಳಕ್ಕೆ ಎದುರುಗಡೆ ಇದು ಮಾಡಬಾರ್ದು ಅನ್ನೋದೊಂದು ಇದಿರುತ್ತೆ. ಮೊನ್ನೆ ಭಾವನೆಯಲ್ಲಿ ಬಂದ್ರೂ ಹೊರಗಡೆ ತೋರ್ಸಲ್ಲ.
ತೋರ್ಸಕ್ಕೆ ನಾಚಿಕ್ ಬರ್ತದೆ ದೇವ್ರ ಮುಂದೆ.
ದೇವ್ರ ಮುಂದೆ ಅಂತ ನಾಚಿಕೆ ಅಂತಲ್ಲ, ಅದೇನೋ ಎಲ್ಲರ ಮಧ್ಯದಲ್ಲಿ ಕೂತಿರ್ತೀವಿ ಅನ್ನೋದೊಂದು ಇದು
ಅದ ಮತ್ತ
ಬರೀ ಗುರುಜಿ ಒಬ್ರಿದ್ರೆ ಓಕೆ ಅಂದ್ಬಿಡ್ತಾರೆ.
ಅದು ಒಂದು ಕಾರಣ. ಬತ್ ಬಿಟ್ರೆ ಮತ್ತೊಬ್ರಿಗೆ ಗೊತ್ತಾರ ಅಂತ ಅಸೆಪ್ಟ್ ಮಾಡೋದು ನಾವು.
ದುಃಖ ಸಾಕಷ್ಟು ಹಂಗೆ ಮಾಡಿ ಮಾಡಿ ಹುಚ್ಚಾಗಿರಿ ನೀವು.
ನ್ಯಾಚುರಲ್ ಅಲ್ವಾ ಅದು? ನ್ಯಾಚುರಲ್ ಅಲ್ವಾ?
ಅಳಬೇಕಾದಾಗ ಅಳ್ಳಿಲ್ಲ, ಅಳಬೇಕಾಗಿತ್ತು ಅಳ್ಳಿಲ್ಲ. ಅವಾಗ ಯಾವಾಗ ಅಳಬೇಕಾಗಿತ್ತು ಅಳ್ಳಿಲ್ಲ, ಯಾವಾಗ ಅಳಬಾರ್ದಾಗಿತ್ತು ಆಗತ್ತೀರಿ ನೀವು. ನಾಟಕ ಸರಿಯಾಗಿ ಹೊರಗೆ ಹಾಕದಿದ್ದಕ್ಕೆ ಹುಚ್ಚಾಗಿರಿ ನೀವು. ನೋಡಿ, ಯಾರು ಸತ್ತಿರ್ತಾರೆ ಹಾಡಾಡ್ಕೊಂಡು ಅಳ್ತಾರೆ. ಈಗ ಅದು ಹೋಗೈತಿ, ನಾ ಮೊದ್ಲಿನ ಕಾಲದ ಹೇಳಕತ್ತೀನಿ, ಹೋಗೈತಿ. ಗಂಡ ಸತ್ತಿರ್ತಾನ, ಏನ್ರಿ ನನಗೇನು ಹೇಳಿದ್ರಿ, ನನಗೇನು ಹೇಳಿದ್ರಿ ಅಂತ ಬಡ್ಕೊಂಡ್ ಬಡ್ಕೊಂಡು ಅಳ್ತಾರೆ. ಹೇಳಿದ್ರಿ ಕೇಳು ಮಗಳ ನೀನು, ಇದ್ದಾಗ ಕೇಳಿಲ್ಲ, ಸತ್ತ ಮೇಲೆ ಹೇಳಿ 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 ಹೌದು ಅಂತ ಬರೀ ನಾಟಕ. ಮಂದಿ ಮುಂದೆ ಅಳಬೇಕಲ್ಲ, ಮತ್ತೆ ಅಳದೆ ಹೋದ್ರೆ ಮಂದಿ ತಪ್ಪು ತಿಳ್ಕೊಂಡ್ರ, ಅಳದೆ ಹೋದ್ರ ಮಂದಿ ತಪ್ಪು ತಿಳ್ಕೊಂಡ್ರ ಅದಕ್ಕೆ ಅಳೋದು. ಕೆಲ ಮಂದಿ ಅಳೋರ್ನ ಕರೆಸ್ತಾರ, ನಿಮ್ಗೆ ಗೊತ್ತಿಲ್ಲ. ಪಗಾರ ಕೊಟ್ಟು ಅಳೋರ್ನ ಕರೆಸ್ತಾರ, ಬಂದ್ ಕೂಡ ದಬ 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 ಎದ್ದು ಹುಡ್ಕೊಂಡು ಅಯ್ಯೋ ನೋಡ್ಬೇಕು ಒಟ್ಟದು, ಅಯ್ಯಪ್ಪ ಏನಾಗ್ಬೇಕು ಏನಾಗ್ಬೇಕಿಲ್ಲ ಇವ್ರದು ಅಳೋರ್ನ ಕರೆಸ್ತಾರೆ. ಮತ್ತು ನಿಮಗೂ ಸುಮ್ಮನೆ ದಿಂಗ್ ಬಡದ್ ಕೊಡ್ತಿರ್ತೀರಿ, ಅಳ ತಂಗಿ ಅಳ ತಂಗಿ ಅಂತಾರ. ಯಾಕೆ ಅಳಬೇಕು, ಹುಚ್ಚಿಡ್ತಿದ್ದೀರಿ ಅಳಕಂತಾರ ಅಂತ ತಿಳ್ಕೊಂಡು. ಅದಕ್ಕೆ ದುಃಖದ ಕಟ್ಟಿ ಹಾಕಿಬಿಡ್ರಿ ಅಂತ ತಿಳ್ಕೊಂಡು. ಅದಕ್ಕೆ ನೀವು ಹಾಕೋದೇ ಇಲ್ಲ, ದುಃಖ ಬರೋದೇ ಇಲ್ಲ, ಒಳಗೆ ಒಳಗೆ ಸುಖ ಪಡ್ತಿರ್ತೀರಿ ನೀವು. ಎಷ್ಟು ಕೆಟ್ಟದ್ರಿ ನೀವು, ಎಷ್ಟು ಕೆಟ್ಟದ್ರಿ. ಮಾಂತೇಶ್ ನಗರ, ಬೆಳಗಾವಿ ಮಾಂತೇಶ್ ನಗರದಾಗ ಒಬ್ಬ ಇಂಜಿನಿಯರ್ ಇದ್ದ, ನಮ್ಮ ಶಿಷ್ಯ, ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಮತ್ತು ಆಗಿನ ಕಾಲಕ್ಕೆ 85,000 ಪಗಾರ ಇತ್ತು. ಅದು ಪುಣ್ಯಾತ್ಮ 70,000 ರೂಪಾಯಿ ಬರೀ ಕುಡಿಯೋಕೆ ಹಾಳು ಮಾಡ್ತಿದ್ದ ಅವ್ನು, ಬರೀ ಕುಡಿಯಾಕನ. ಇದ್ದಿದ್ರಾಗ ಸ್ವಲ್ಪ LIC ಗಿಲ್ IC ಎಲ್ಲ ಇಳಿಸಿದ್ದ. ಕುಡ್ದು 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 ಲಿವರ್ ಬಾಧ ಆತು. ಎಷ್ಟು ಕಂಟ್ರೋಲ್ ಮಾಡಿದ, ಎಷ್ಟು ಹೇಳಿದ್ರು ಕೇಳೇ ಇಲ್ಲ. ಭಯಂಕರ ಕುಡಿತಿದ್ದೀನಿ ರೀ, ಭಯಂಕರ ಕುಡಿತಿದ್ದೆ ಸರ್. ಆವಾಗ ಮಣ್ಣು ಕೊಡೋಕೆ ಹೋಗೋದು ನನಗೆ ಆಗಲಿಲ್ಲ, ಮಣ್ಣು ಕೊಡೋಕೆ ಹೋಗೋದು ಆಗಲಿಲ್ಲ. ಮುಂದೆ 4ನೇ ಸುಖ ಇದು ಇತ್ತು, ಏನು ಐದೈದು ಸುಖ ವಿಷವಾಯಿ ತೋರಿಸೋದಿತ್ತು. ಅಷ್ಟು ಮಂದಿ ಬಂದಿದ್ರು, ಎಲ್ಲ ಬಂದಿದ್ರು. ನಾ ಹೋದೆ, ನಾ ಹೋದ ಕೂಡಲೇ ಲಬ ಲಬ ಹೊಯ್ಕೊಂಡು ಒಳಗೆ ಹಾಕಿಬಿಟ್ರು. ಆಕೆ, ನೀವು ನೋಡ್ರಿ ನಿಮ್ಮ ಶಿಷ್ಯ ಹೋದನ್ರಿ, ಏನೇ ಹೇಳಿಲ್ರಿ, ನೀವು ಎಷ್ಟು ಹೇಳಿದ್ರಿ ಕೇಳಿಲ್ರಿ ಅಂತ ಹಾಕಿದ್ರು. ಮತ್ತು ಗಪ್ಪ ಮುಗೀತು. ಇಸ್ಮಾಯಿ ತೋರ್ಸಾಕ ಎಲ್ಲ ಜಿಲೇಬಿ ಉಂಡಿ ಎಲ್ಲ ಹಾಕ್ಯಾರ. ತಿನ್ನಾಕತ್ತಿದ್ರು. ಗುರುಗಳು ನೀವು ಸ್ವಲ್ಪ ಉಂಡಿ ತಿನ್ನು ಬರ್ರಿ ಅಂದ್ಬಿಟ್ರು. ಒಳಗೆ ಹತ್ತಿ ಗಪ್ಪ ಉಂಡಿ ತಿನ್ನು ಬರ್ರಿ ಅಂತಂತಾರೆ. 5 ದಿವಸ ಆಗಿ ಸತ್ತು ಬಾಯ ಮಣ್ಣು ಹಾಕೊಂಡು ಹೋತದು. ಮುಂದೆ ಕೇಳಿ ಕತಿ, ಗುರುಗಳ ನೋಡಿದ್ರಲ್ಲ ನಮ್ದು ಹೆಂಗಿತ್ತು ಪರಿಸ್ಥಿತಿ, ಈಗೆಲ್ಲ ಅವ್ರು ಸತ್ರಲ್ರಿ, 2.5 ಕೋಟಿ ರೂಪಾಯಿ ಬಂದು ನೋಡಿ ಗುರುಗಳು. ಅವಾಗ TV ತೊಗೊಂಬಂದ್ರಿ, ಅದಕ್ಕೆ ಹೊಸ ಮನೆ ಹಿಡ್ಯಾಕತ್ತೀವಿ ರೀ ನಾವೀಗ. ಅವ್ರಿಲ್ಲ ಅನ್ನೋದು ಇಟ್ಟು ಮುಗೀತು.
ಇವನು ಅವನು ಹೊಡ್ಕೋಬೇಕಪ್ಪ. ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಹೊಡ್ಕೊಂತೀರಿ, ಸಾಯ್ತೀರಿ ಇವನು ಅವನ. ಸತ್ರ 4 ದಿವಸ ಮರಿತಾರೆ ನಿಮ್ಮನ್ನ. ಏನದು ಜೀವನ? 4 ದಿವಸ ಬೇಕಾದವ್ರು ಸಾಯ್ಲಿ, ನೀವು ಸತ್ರ ಇಡೀ ಮನೆ ಬರ್ಬಾದಾಗತ್ತ ಅಂದ್ರೆ ಸಹಿತ ಒಟ್ಟರು ನಿಮ್ಮನ್ನು ಮರಿತಾರೆ. ನೀವು ತಿಳ್ಕೊಂಡ್ರಿ ನಾ ಸತ್ರ ಹೆಂಗ ತಿಳ್ಕೊಂಡು, ಏನಿಲ್ಲ, ಆರಾಮಿರ್ತಾರೆ, ಆರಾಮಿರ್ತಾರೆ. This is the truth. ನೀವೆಲ್ಲರೂ 10 ದಿವಸ ಬಂದಿರಲ್ಲ, ನೀವು ತಿಳ್ಕೊಂಡಿರ್ತೀರಿ ನಾವು ಬಿಟ್ಟು ಬಂದೀವಿ, ಮನೆ ಹೆಂಗೆ ನಡೆಸ್ತಾರ ಅಂತ ತಿಳ್ಕೊಂಡು. ನಿಮ್ಮ ಸಸಿ ಇರಲಿ, ನಿಮ್ಮ ಅತ್ತೆ ಇರಲಿ, ಮಾಡ್ತಿರ್ತಾರೆ ಅಂತ ತಿಳ್ಕೊಂಡು ನೀವು ಹೊರಗೆ ಹೋಗ್ತಿರಲ್ಲ, ಯಾಕವ್ವ ನಾ ಹೋದಾಗ ಬಾ ಬಣಬಣ ಅಂತಿರ್ತಾನ, ಇಲ್ರಿ ಅತ್ತಿಯರ ಅವು 10 ದಿವಸ ಇರ್ಬೇಕಾಯ್ತು ನೀವು ಅಂತಾರೆ. ನೀವೇನು ತಿಳ್ಕೊಂಡಿರಿ? ನನ್ನ ಮನಿ ನಾನು ಇರ್ಕ ನಡೆದ್ರು ಅಂತ ನೀವು ತಿಳ್ಕೊಂಡಿರಿ. ಅವ್ರು ಏನಂತಾರ, 10 ದಿವಸ ಇರ್ಬೇಕಾಯ್ತನ್ರಿ ಅಲ್ಲಿ, ಇನ್ನೊಂದು 10 ದಿವಸ ಇರ್ಬೇಕಾಗಿತ್ತು ಅಂತ. ಅದು ಚಂದ ಇದ್ದೀವಂತ, ನೀವು ಇಲ್ಲದೆ ಹೋದ್ರೆ ಚಂದ ಇರ್ತೀವಂತ ನೀವು ತಿಳ್ಕೊಂಡು ಭ್ರಮ ಭ್ರಮ ಅದು ಅದು ಕೆಟ್ಟದು. ಅದಕ್ಕೆ ಯಾರಿಗೋಸ್ಕರನೂ ಇದು ಮಾಡಬೇಡ್ರಿ. ಪದೇ ಪದೇ ನಾನು ಹೇಳೋದು, you are first, ನೀವು ಫಸ್ಟ್ ರೀ, ನೀವು ಫಸ್ಟ್. ಅವ್ರು ಫಸ್ಟ್ ಅನ್ನಕ್ಕೆ ಹೋಗ್ಬೇಡ್ರಿ. ಮಕ್ಕಳು ಫಸ್ಟ್, ಗಂಡ ಫಸ್ಟ್, ಅವ್ರು ಫಸ್ಟ್ ಅನ್ನಕ್ಕೆ ಹೋಗ್ಬೇಡ್ರಿ. ನಾ ಅಂತೀನಿ, you are first, you are first. ನಿಮ್ಗೆ ಸ್ವಲ್ಪ ಏನರ ಆಗಲಿ, ಹೆಂಗೆ ನಾಯಿ ನಾಯಿ ಪಾಡಾಗತ್ತೆ ನಿಮ್ದು ಗೊತ್ತದ. ನಡ್ಕೊಂತ ಚಂದಾಗ ಅದಿರಿ, ಲಕ್ಕ ಹೊಡಿಲಿ ಬೇಕಾರೆ, ಲಕ್ಕ ಹೊಡೀಲಿ, ನಳಕಿ ಹಚ್ಚಲಿ, ಕಾಲು ಎತ್ತಾಕ ಬರಬಾರ್ದು, ಮುಖ ಹೊಟ್ಟಾಗಿರ್ತೈತೆ. ಮಾತಾಡ್ಸಕ್ ಬರ್ತಾರ, ಮಾತಾಡ್ಸಕ್ ಬರ್ತಾರ. ಈಗ ಹೆಂಗದ್ರಿ ಸಾಹೇಬ್ರ ಅಂದನ, ಹೌದಾ, ಆರಾಮ
ಕರೆಕ್ಟ್ ಆಕ್ಟಿಂಗ್ ಹೆಂಗ್ ಮಾಡ್ತಾರ.
ಆರಾಮ್ ಅಂತ ಏನು ಅವ್ರು ಆರಾಮ್ ಅಂತ. ಊಟ ಹೋಗೋದು, ನಿದ್ದೆ ಹೋಗೋದು, ಕಾಲು ಎತ್ತಾಕ ಬರೋದು, ಕೈ ಎತ್ತಾಕ ಬರೋದು, ಆರಾಮ್ ಅಂತ. ಎಂತ ಆರಾಮ ನೀವು ತಿಳ್ಕೊಂಡಿದ್ದು ಇಷ್ಟ. ಲಕ್ಕ ಹೊಡೆದವನು ಆರಾಮ್ ಅಂತಾನ, ಕಣ್ ಕಾಣಿಸೋದವ್ರು ಆರಾಮ್ ಅಂತಾನ, ಕಿವಿ ಕೇಳಿಸೋದವ್ರು ಆರಾಮ್ ಅಂತಾರ. ಆರಾಮ್ ಶಬ್ದಕ್ಕೆ ಅರ್ಥನ ಗೊತ್ತಿಲ್ಲ ನಿಮಗೆ, ಸುಡ್ಗಾಡ ಗೊತ್ತಿಲ್ಲ ನಿಮ್ಗೆ ಆರಾಮ್ ಅನ್ನೋದು ಏನು ಅಂತ ತಿಳ್ಕೊಂಡು. ಸುಖ ಅನ್ನೋದು ಗೊತ್ತಿಲ್ಲ, ಪ್ರೀತಿ ಅನ್ನೋದು ಗೊತ್ತಿಲ್ಲ. ಸುಮ್ಮನೆ I love you ಅಂತೀರಿ, I love you, I love you. ಅಲ್ಲಿರೋದು ಎರಡೇ, ಒಂದು ಪ್ರೀತಿ ಮತ್ತು ದ್ವೇಷ. ಎಲ್ಲಿ ಪ್ರೀತಿ ಅದ ಅಲ್ಲಿ ದ್ವೇಷ ಇಲ್ಲ, ಎಲ್ಲಿ ದ್ವೇಷ ಅದ ಅಲ್ಲಿ ಪ್ರೀತಿ ಇಲ್ಲ. ಅಷ್ಟೇ ಬದುಕು, ಗೊತ್ತಾ? ಸಾಕು ಬಿಡಿ, ಹೇಳಿ ಹೇಳಿ ದಣದ, ಕೇಳಿ ಕೇಳಿ ದಣದ. ಓಂಕಾರದೊಂದಿಗೆ ಕ್ಲಾಸ್ ಅದ. ಅದಕ್ಕೆ ನಾ ಹೇಳ್ತೀನಿ ಪದೇ ಪದೇ, ಸ್ವಲ್ಪ ಖಾಲಿ ಇರ್ತಿರಲ್ಲ, ಓಂ ನಮಃ ಶಿವಾಯ ಅನ್ರಿ. ಈ ಮತ್ತೆ ಏನೂ ಗೊತ್ತಿಲ್ಲ ನಿಮಗೆ, ಮೃತ್ಯುಂಜಯ ಮಂತ್ರ ಗೊತ್ತಿಲ್ಲ, ಏನು ಸುಡುಗಾರ ಗೊತ್ತಿಲ್ಲ ನಿಮ್ಗೆ. ಮತ್ತು ಒಂದೂ ಇಲ್ಲ, ದೇವ್ರಿಗೆ ಬೇಡಿಕೊಂಡೂ ಇಲ್ಲ, ಒಬ್ಬರೇ ಇರ್ತಿಲ್ಲ. ನೀ ಹೇಳಿದಿಲ್ಲವ ಹಂಗೈತೆ ಅಂತ ತಿಳ್ಕೊಂಡು ಒಬ್ಬರೇ ಇದ್ದಾಗ ಅಳ್ರಲ್ಲ.
ಒಬ್ಬರೇ ಇದ್ದಾಗ ಕಣ್ಣ ನೀರು ತುಂಬ ದುಃಖ ಒಕ್ಕರಿಸಿ ಬರಲಿ, ಹಗರಾಗತ್ತ. ಯಾಕಂದ್ರೆ ಹಗರಾಗತ್ತ, ಅಳಲೇಬೇಕು. ಒಳಗಿರೋ ಟೆನ್ಷನ್ನನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಒಂದು ಹನಿ ನೀರು ಸಾಕು. ಕಣ್ಣ ನೀರು ಭಾಳ ಭಂಡದಿರಿ ನೀವು, ಒಂದು ಸತಿ ಅಳೋದಿಲ್ಲ ನೀವು, ಅಳೋದೇ ಇಲ್ಲ. ದೇವ್ರ ಮನೆ ಯಾಕೆ ಮಾಡ್ಯಾರ? ಪರಮಾತ್ಮನ ಹೋಗಿ ಅಳ್ರಿ, ಪರಮಾತ್ಮನ ಕಣ್ಣ ನೀರು ತೆಗೀರಿ, ದೇವ್ರ ದುಃಖ ಒಟ್ಟು ಒಟ್ಟಿಸ್ಬಿಡ್ಲಿ ಅದು ಅವ್ರ ಮುಂದೆ ಮಾಡ್ರಿ, ಶಮನ ಆಗುತ್ತೆ, ಟೆನ್ಷನ್ ಕಮ್ಮಿ ಆಗುತ್ತೆ. ಇಮ್ಮಿಡಿಯೇಟ್ಲಿ ಟೆನ್ಷನ್ ಕಮ್ಮಿ ಆಗುತ್ತೆ. ನಾಳೆ ಅಲ್ಲ, ನಾಳೆ ಅಲ್ಲ, ಇವತ್ತು ಕಮ್ಮಿ ಆಗುತ್ತೆ. ಮಾಡಿ ನೋಡ್ರಿ ಬೇಕಾದ್ರೆ. ಒಬ್ಬರೇ ಇರ್ಬೇಕು, ಒಬ್ಬರೇ ಇರ್ರಿ, ನೀವು ಹೇಳ್ದ್ರೆ ಒಬ್ಬರೇ ಇರ್ರಿ. ಯಾಕಂದ್ರೆ ಮತ್ತೊಬ್ರು ಇದ್ರಪ್ಪ ಅಂದ್ರೆ ಅಳಾಕ ಮುಜುಗರ ಅನಿಸುತ್ತೆ, ದುಃಖ ತೋಡ್ಕೊಂಡು ಮುಜುಗರ ಅನಿಸುತ್ತೆ. ಆದರೆ ಅವನ ಮುಂದೆ ಅಳ್ರಿ. ಅಳ್ತೀರ? ಅಳ್ತೀರಿಲ್ಲ? ನೋಡ್ತೀವಿ ತಡ್ರಿ ಅಂತೀರ. ಇಲ್ಲ ರೀ, ಅವನ ಹೊರತು ಬೇರೆ ಯಾರೂ ಇಲ್ಲ. ಆ ಮನಸ್ಸು ಅದಕ್ಕೆ ಹೇಳಿದಿಲ್ಲ, ನನ್ನ ಅಳಲನ್ನು ತೋಡಿಕೊಳ್ಳಲು ನಿನ್ನ ಹೊರತಾರಿರುವರು. ಯಾರದಾರ ನಿನ್ನ ಹೊರತು? ಯಾರದಾರ? ತಂದೆ ನೀನು ಹಾಡಿದ್ರಿ, ತಾಯಿ ನೀನು. ತಂದೆ ಮತ್ತು ತಾಯಿ ಅನ್ನೋ ಎರಡು ಶಬ್ದಕ್ಕೆ ಏನು ಅರ್ಥ ಕಟ್ಟಿರಿ? ಬೇಕಾದಷ್ಟು ಪಾಪ ಮಾಡ್ರಿ, ಬೇಕಾದಷ್ಟು ಹೊತ್ತು ನಿಲ್ರಿ, ಬೇಕಾದಷ್ಟು ಒದಿರಿ ಬೈರಿ, ಮತ್ತು ತಂದೆ ಬಾ ಮಗನ ಅಂತಾರ, ತಾಯಿ ಬಾ ಮಗನ ಅಂತಾರ. ತಂದೆ ತಾಯಿನ ಬಿಟ್ಟರೆ ನಿಮ್ಮನ್ನು ಆದರ್ಶ ಕರೆಯೋರು ಯಾರಿಲ್ಲ ಜಗತ್ತಿನಾಗ. ಇವತ್ತು ನಿಮ್ಮ ಮುಂದೆ ತಂದೆ ತಾಯಿ ಇರ್ಲಿಕ್ಕಿಲ್ಲ, ಆದ್ರೆ ತಂದೆ ನೀನು ತಾಯಿ ನೀನು ಅನ್ಬೇಕಾದಾಗ ಒಂದು ಸ್ವಲ್ಪ ಭಾವ ಬಂತ ನೋಡ್ಕೊಳ್ಬೇಕಾದ್ರೆ, ಬಂಧು ನೀನು, ಬಳಗ ನನ್ನ ಸರ್ವಸ್ವ ನೀನದಿಯಪ್ಪ, ಉಳುಕಿದವರು ಸುಳ್ಳದು, ಅವ್ರು ಯಾರು ಬರೋದಿಲ್ಲ. ಇವತ್ತು ಹಂಗದ ಕಾಲ. ನಿಮ್ಮವರ ಎಷ್ಟು ನಾವು ದೂರ ದೂರ ಆಗಿವಪ್ಪ ಅಂತಂದ್ರೆ, ಮದುವೆ ಯಾಕಂತ ತಿಳ್ಕೊರಿ, ಹೊರಗಿನ ಟೈಪ್ ಅಕ್ಕಿ ಕಾಳಾಕಿ ಹೋಗ್ತಾರ, ನಾವು ಹೋಗೋಣ ಅಂತಿಕೊಂಡು ಯಾರು ಅಣ್ತಮ್ರ ಮತ್ತ ಅಣ್ತಮ್ರು ಮೊನ್ನೆ ಒಂದು ಕಾಲಿತ್ತು, ನಾಲ್ಕು ನಾಲ್ಕು ದಿವ್ಸ ಬಂದು ನಿಮಗೆ ಹೆಲ್ಪ್ ಮಾಡಿ ಎಲ್ಲ ಸಹಾಯ ಮಾಡ್ತಿದ್ರು. ಹೌದಾ? ಸತ್ತ ಸಹಿತ ಮಣ್ಣು ಕೊಡಕ್ ಬಂದ್ರಪ್ಪ ಅಂದ್ರೆ ಫಾರಿನರ್ ಟೈಪ್ ಕರೆಕ್ಟ್ ಮೊನ್ನೆ ಹೆಣ ಎತ್ತಾಕ ಬರ್ತಾರ, ಹೆಂಗ್ ಬಂದು ಅಲ್ಲಿ ಸ್ಮಶಾನದಿಂದ ಸೊಬಸ್ ಬಂದವ್ರಪ್ಪ, ಮುಗೀತಪ್ಪ. ಎಂತ ಕಾಲ ಅಂತಂದ್ರ ಮತ್ತ ಹೊಟ್ಟಿ ಹರ್ಕೊಂಡು ಬೆನ್ನಿಗೆ ಬಿದ್ದ ಅಣ್ತಮ್ರ ಹಿಂಗ್ ಮಾಡ್ತಾರ. ಹಿಂಗದ ಕಾಲ, ಹಿಂಗದ ಕಾಲ, ಯಾರು ಯಾರಿಗೂ ಇಲ್ಲ.
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರನ ಮೇಲನ ಗುಳ್ಳಿ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು. ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿಯ ಜಲ ಭಕ್ತಿ ಬರಿದಾಯ್ತು ಹರಿಯೇ. ಇದಕ್ಕಿಂತ ಹೆಚ್ಚಿಗೆ ಏನ್ ಬೇಕ್ರಿ? ಹೆಂಗ ಕಷ್ಟ ಬಂದ್ರೆ ಒಡ್ಕೊಂಡು ಬರ್ತಾವ, ದುಃಖ ಬಂದ್ರೆ ಒದ್ಕೊಂಡು ಬರ್ತಾವ, ಸಹನ ಮಾಡ್ಕೋಬೇಕಷ್ಟೇ. ಭಗವಂತನ ಸಮರ್ಪಣಾ ಭಾವನೆಯಿಂದ ನಾಮಸ್ಮರಣೆ ಮಾಡ್ಬೇಕಷ್ಟೇ. ಆದ್ರೆ ನಾ ಎಷ್ಟು ಒದರ್ಕೊಂಡ್ರು ನಿಮಗೆ ಬರೋ ಲಕ್ಷಣ ಇಲ್ಲ, ಬರೋ ಲಕ್ಷಣ ಇಲ್ಲ. ಯಾಕಂದ್ರೆ ನಿಮ್ಮ ದುಃಖ ನಿಜ ನೈಜ ದುಃಖ ಅಲ್ಲ, ನಿಮ್ಮ ದುಃಖ ನೈಜ ದುಃಖ ಅಲ್ಲ, ಅದು ನನಗೆ ಗೊತ್ತದ. ಶ್ರೀ ಗುರುದೇವ್
ಜೈ.
ಓಂಕಾರ ಮೂರು ಸಲ ನೋಡಿ ಇವತ್ತು, ಮೂರು ಸಲ ಓಂಕಾರ.
ಇವತ್ತು ಭಾಳ.